ಹಾಯ್ ಫ್ರೆಂಡ್ಸ್, Savithramma ಚಾನಲ್ಗೆ ಸ್ವಾಗತ. ಈ ದಿನ ನಾನು ಹೇಳುವ ಹೊರಟಿರೋ ಅಂಥ ಒಂದು ಗಿಡದ, ಅದ್ಭುತವಾದ ಗಿಡದ ಹೆಸರನ್ನು ನಿಮ್ಗೆ ಹೇಳ್ತೀನಿ. ಉದಾಹರಣೆಗೆ, ದೇವರು ನಮ್ಮ ಸೃಷ್ಟಿ ಮಾಡೋದಕ್ಕಿಂತ ಮುಂಚೆನೇ ಅದ್ಭುತವಾದ ಮನೆಮದ್ದು ಇರ್ತಕ್ಕಂಥ, ಎಲ್ಲ ಕಾಯಿಲೆ ವಾಸಿಯಾಗಂಥ ಅದ್ಭುತವಾದ ಗಿಡಗಳನ್ನು ಕೊಟ್ಟಿರ್ತಾರೆ. ಆ ಗಿಡಗಳು ನಮ್ಮ ಕಣ್ಮುಂದೆ ಇದ್ದರೂ ಸಹ ಅವುಗಳನ್ನು ನಾವು ನೋಡೋದೇ ಇಲ್ಲ. ಈಗ ಉದಾಹರಣೆಗೆ ನೋಡಿ, ಪ್ರಾಣಿಗಳು ನಾಯಿ ಆಗಿರ್ಬೋದು, ಬೆಕ್ಕು ಆಗಿರ್ಬೋದು, ಅದಕ್ಕೆ ಹೊಟ್ಟೆ ನೋವಾಗಿರುತ್ತೆ, ಅದಕ್ಕೆ ತಲೆನೋವಾಗಿರ್ಬೋದು, ಅದು ನಮಗೆ ಏನು ಹೇಳೋಕ್ಕಾಗಲ್ಲ. ಅದಕ್ಕೆ ಅದು ಏನು ಮಾಡುತ್ತೆ ಅಂದರೆ, ಗರಿಕೆ ಹುಲ್ಲನ್ನು ತಿಂದು ವಾಂತಿ ಮಾಡ್ಕೊಂಡು ಅದರ ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ಳುತ್ತದೆ. ಆ ಗಿಡ ಯಾವುದು ಅಂದರೆ ಅದು ಗುಪ್ಪಟೆ ಗಿಡ. ನಮ್ಮ ಹಾಸನ ಕಡೆ ಸೈಡಲ್ಲಿ ಅದು ಗುಪ್ಪಟೆ ಗಿಡ ಅಂತಲೇ ಹೇಳ್ತಾರೆ. ಇನ್ನು ಕೆಲವು ಕಡೆ ಕೆಪೆ ಗಿಡ, ಗುಡ್ಡೆ ಹಣ್ಣಿನ ಗಿಡ, ಗದ್ದೆ ಗಿಡ ಅಂತ ಹೇಳ್ತಾ ಇರ್ತಾರೆ. ಇದನ್ನ ಇಂಗ್ಲೀಷ್ನಲ್ಲಿ native gooseberry, forest cape gooseberry, pygmy gooseberry ಅಂತ ಕರೀತಾರೆ. ಈ ಗಿಡವನ್ನು ಗುರುತಿಸಬೇಕಾದರೆ ಈ ಗಿಡದ ಹಣ್ಣುಗಳು ಬೆಲೂನಿನಂತೆ ಉಬ್ಬಿಕೊಂಡಿರುತ್ತದೆ. ಅದರ ಒಳಗೆ ಗೋಲಿಯಾಕಾರದ ಕಾಯಿ ಇರುತ್ತದೆ. ಅದು ಹಸಿರಾಗಿರುತ್ತದೆ. ಬಲಿತ ನಂತರ ಅದು ಹಳದಿ ಬಣ್ಣಕ್ಕೆ ಬರುತ್ತದೆ. ಗುಪ್ಪಟೆ ಗಿಡದ ಹಣ್ಣುಗಳನ್ನು ಬಳಸಿಕೊಂಡು ಆನ್ಲೈನ್ಗಳಲ್ಲಿ ಮೆಡಿಸಿನ್ ಆಗಿ ಉಪಯೋಗಿಸಿ ಹೆಚ್ಚಾಗಿ ಹಣ ಸಂಪಾದನೆ ಮಾಡುತ್ತಿದ್ದಾರೆ. ಇಂತಹ ಔಷಧಿ ಗುಣವನ್ನು ಹೊಂದಿರುವ ಗಿಡವನ್ನು ನಾವು ಕಸವಾಗಿ ಬಳಸುತ್ತಿದ್ದೇವೆ. ಈ ಹಣ್ಣಿನ ಟೇಸ್ಟು ಹುಳಿ ಮತ್ತು ಒಗರಾಗಿರುತ್ತದೆ. ಇದು ಆಯುರ್ವೇದಿಯ ಗುಣವನ್ನು ಹೊಂದಿರುತ್ತದೆ. ತಿನ್ನಲು ಬಹಳ ರುಚಿಯಾಗಿರುತ್ತದೆ. ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಈ ಗಿಡವನ್ನು, ಈ ಗಿಡದ ಬೇರು, ಕಾಂಡ, ಎಲೆ, ಹಣ್ಣು ಇವುಗಳನ್ನು ಆಯುರ್ವೇದದಲ್ಲಿ ಅನೇಕ ಮೆಡಿಸಿನ್ಗಳಾಗಿ ಅಥವಾ ಔಷಧಗಳಾಗಿ ತಯಾರಿಸುತ್ತಾರೆ. ಇದನ್ನು ಸಾಮಾನ್ಯವಾಗಿ ಜ್ವರ, ಕೀಲು ನೋವು, ಕಿವಿ ನೋವು, ತಲೆನೋವು ಮುಂತಾದ ಅನೇಕ ನೋವುಗಳಿಗೆ ಇದನ್ನು ಉಪಯೋಗಿಸಬಹುದು. ಇದರ ಬೇರನ್ನು ಕಷಾಯ ಮಾಡಿ ಕುಡಿಯುವುದರಿಂದ ಮಧುಮೇಹ ರೋಗವನ್ನು ಹತೋಟಿಯಲ್ಲಿಡುತ್ತದೆ. ಇದರಲ್ಲಿ ಕಣ್ಣಿಗೆ ಬೇಕಾದ ಬೀಟೋ ಕೆರೋಟಿನ್ ಅಂಶ, ಬೇರೆ ಬೇರೆ ಕೆರೋಟಿನಾಯ್ಡ್ಸ್ ಇರುತ್ತದೆ. ಈ ಬೀಟೋ ಕೆರೋಟಿನ್ ವಿಟಮಿನ್ ಎ ಆಗಿ ಕನ್ವರ್ಟ್ ಆಗುತ್ತದೆ. ಇದರ ಸೇವನೆಯಿಂದ ಕಣ್ಣಿನ ದೃಷ್ಟಿ, ಕಣ್ಣಿಗೆ ಬರುವ ಸಮಸ್ಯೆಗಳೆಲ್ಲವೂ ಸಹ ದೂರವಾಗುತ್ತದೆ. ಇದರಲ್ಲಿ ಅತಿ ಹೆಚ್ಚಾಗಿ ಆಂಟಿ ಆಕ್ಸಿಡೆಂಟ್ ಇರುವುದರಿಂದ ಹಾಗೂ ವಿಟಮಿನ್ ಎ, ವಿಟಮಿನ್ ಸಿ ಕೂಡಿರುವುದರಿಂದ ಚರ್ಮದ ಆರೋಗ್ಯವನ್ನು ಹೆಚ್ಚಿಸುತ್ತದೆ. UV ರೇಸಿನಿಂದ ಚರ್ಮಕ್ಕೆ ಉಂಟಾಗುವ ಡ್ಯಾಮೇಜನ್ನು ಸಹ ತಡೆಯುತ್ತದೆ. ಇದನ್ನು ನಿಯಮಿತವಾಗಿ ಪ್ರತಿದಿನ ಸೇವಿಸುವುದರಿಂದ ವಯಸ್ಸಾದಾಗ ಮುಖದಲ್ಲಿ ಬರುವ ಸುಕ್ಕನ್ನು ಕಡಿಮೆ ಮಾಡುತ್ತದೆ ಮತ್ತು ಮುಖದ ಸೌಂದರ್ಯವನ್ನು ಹೆಚ್ಚಿಸುತ್ತದೆ, ಚರ್ಮ ಹೊಳೆಯುವಂತೆ ಮಾಡುತ್ತದೆ. ಇದರಲ್ಲಿ ಹೇರಳವಾಗಿ ವಿಟಮಿನ್ ಸಿ ಇರುವುದರಿಂದ ದೇಹದಲ್ಲಿನ ಉತ್ಪತ್ತಿಯಾಗುವ WBC ಬಿಳಿ ರಕ್ತ ಕಣವನ್ನು ಸಂಖ್ಯೆಯನ್ನು ಜಾಸ್ತಿ ಮಾಡುತ್ತದೆ. ಈ ಗುಪ್ಪಟೆ ಗಿಡದ ಎಲೆಯ ಕಷಾಯವನ್ನು ಮಾಡಿ ಸೇವಿಸುವುದರಿಂದ ಬ್ಲಡ್ ಇನ್ಫೆಕ್ಷನ್ ಕಡಿಮೆ ಮಾಡುತ್ತದೆ, ರಕ್ತ ಶುದ್ಧಿ ಮಾಡುತ್ತದೆ, ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಕ್ಯಾನ್ಸರ್ನಂಥ ರೋಗ ಮತ್ತು ಹೃದಯಕ್ಕೆ ಬರುವ ಸಮಸ್ಯೆಗಳನ್ನು ದೂರ ಮಾಡಿ ದೇಹಕ್ಕೆ ರಕ್ಷಣೆಯನ್ನು ನೀಡುತ್ತದೆ. ಪ್ರತಿದಿನ 2 ಎಲೆಯನ್ನು ಟೀನಲ್ಲಿ, ಕಾಫಿಯಲ್ಲಿ ಹಾಕಿ ಸೇವಿಸುವುದರಿಂದ ಇದು ದೇಹದ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಈ ಗುಪ್ಪಟ್ಟೆ ಗಿಡದ ಎಲೆಯನ್ನು ತೆಗೆದುಕೊಂಡು ಚೆನ್ನಾಗಿ ಗೆಜ್ಜಿ ರಸ ತೆಗೆದು ಮಂಡಿ ನೋವಾಗಿರ್ಬೋದು, ಕೀಲು ನೋವಾಗಿರ್ಬೋದು, ನೋವುಗಳಿರೋ ಭಾಗಕ್ಕೆ ಹಚ್ಚುವುದರಿಂದ ನೋವುಗಳು ಕಡಿಮೆ ಆಗ್ತದೆ ಮತ್ತು ಉರಿ, ಊತ, ಬಾವು ಇವೆಲ್ಲವೂ ಸಹ ಕಡಿಮೆ ಆಗ್ತದೆ. ಇದರಲ್ಲಿ ಹೈ ಫೈಬರ್ ಇರುವುದರಿಂದ ಜೀರ್ಣಕ್ರಿಯೆ ಚೆನ್ನಾಗಿ ನಡೆಯುತ್ತದೆ, ಹಸಿವು ಕಡಿಮೆಯಾಗುತ್ತದೆ, ತೂಕ ಕಡಿಮೆಯಾಗುತ್ತದೆ. ಗುಪ್ಪಟ್ಟೆ ಗಿಡದ ಎಲ್ಲ ಭಾಗಗಳನ್ನು ಉಪಯೋಗಿಸಬಹುದು, ಆದರೆ ಹಣ್ಣಿನ ಮೇಲೆ ಇರುವ ಬೆಲೂನಿನಂತೆ ಇರುವ ಅದರ ಸಿಪ್ಪೆಯನ್ನು ಮಾತ್ರ ಉಪಯೋಗಿಸಬಾರದು. ನಿಯಮಿತವಾಗಿ ಉಪಯೋಗಿಸಿ. ಹಣ್ಣಿನ ರೀತಿ ತಿನ್ಬಹುದು, ಸಲಾಡ್ ಮತ್ತು ಡ್ರೈ ಫ್ರೂಟ್ ಜೊತೆ ಸೇರಿಸಿ ತಿನ್ಬಹುದು, ಜ್ಯೂಸ್ ಮಾಡಿ ಕುಡಿಬಹುದು, ಸಾಸು ಮತ್ತು ಜಾಮ್ ಮಾಡಿ ತಿನ್ಬಹುದು.
ಈ ಗುಪ್ಪಟೆ ಗಿಡವನ್ನು ನೀವು ಎಲ್ಲಿ ಕಂಡರೂ ಕೂಡ ಈ ಹಣ್ಣನ್ನು ಬಿಡಬೇಡಿ. ಒಂದಲ್ಲ ಒಂದು ರೀತಿ ಅದರ ಉಪಯೋಗಗಳಿದೆ. ಇದನ್ನು ನೀವು ಈ ನಮ್ಮ ಚಾನೆಲ್ನ ಮೂಲಕ ತಿಳ್ಕೊಂಡು ನೀವು ಕೂಡ ಉಪಯೋಗಿಸ್ಕೊಳ್ಳಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Savithramma channel ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವಾಗ ಆಲ್ ಅನ್ನೋ ನೋಟಿಫಿಕೇಷನ್ನ ಆನ್ ಮಾಡಿಟ್ಕೊಳ್ಳಿ.
ಲೈಕ್
ಏಕೆ ನಾವು ಮಾಡುವಂಥ ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋ, ಹೊಸ ಹೊಸ ವೀಡಿಯೋಗಳೆಲ್ಲ ಆಲ್ಮೋಸ್ಟ್ ಬರ್ತಾ ಇರುತ್ತೆ ನಿಮಗೆ. ಹಾಗಾಗಿ.